ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವದ ಅಂಗವಾಗಿ ಅರಮನೆ ಆವರಣದಲ್ಲಿ ಬೀಡುಬಿಟ್ಟಿರುವ ಮಾವುತರು ಹಾಗೂ ಕಾವಾಡಿಗರ ಕುಟುಂಬದವರಿಗೆ ಔತಣಕೂಟ ಹಮ್ಮಿಕೊಳ್ಳಲಾಗಿತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಡಾ ಎಚ್ ಸಿ ಮಹದೇವಪ್ಪ ಶಾಸಕರಾದ ತನ್ವೀರ್ ಸೇಠ್ ದೇವೇಗೌಡ ಯತೀಂದ್ರ ಸಿದ್ದರಾಮಯ್ಯ ಸೇರಿದಂತೆ ಹಲವು ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಮಾವುತರು ಮತ್ತು ಕಾವಾಡಿಗರಿಗೆ ಊಟ ಬಡಿಸಿ ಅವರೊಂದಿಗೆ ತಾವೂ ಕೂಡ ಊಟ ಸವಿದರು ಬಳಿಕ ಹೆಚ್ ಸಿ ಮಹದೇವಪ್ಪ ಈ ಬಾರಿಯ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲು ರಾಜ್ಯ ಸರ್ಕಾರ ನಿರ್ಧರಿಸಿದೆ ದಸರಾ ಉದ್ಘಾಟಕರಾಗಿ ಹಿರಿಯ ಸಾಹಿತಿ ಪ್ರೊಫೆಸರ್ ಹಂಪಾ ನಾಗರಾಜಯ್ಯ ಅವರನ್ನು ಆಯ್ಕೆ ಮಾಡಲಾಗಿದ್ದು ಶೀಘ್ರವೇ ಅವರಿಗೆ ಹಾಗೂ ರಾಜ್ಯ ಮನೆತನದ ಕುಟುಂಬಕ್ಕೂ ಜಿಲ್ಲಾಡಳಿತದಿಂದ ಅಧಿಕೃತ ಆಹ್ವಾನ ನೀಡಲಾಗುವುದು ಎಂದು ಹೇಳಿದರು ದಸರಾ ಮಹೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸುವ ನಿಟ್ಟಿನಲ್ಲಿ ಈಗಾಗಲೇ ಹತ್ತೊಂಬತ್ತು ಉಪ ಸಮಿತಿಗಳನ್ನು ರಚಿಸಲಾಗಿದೆ ಯಾವುದೇ ಲೋಪವಾಗದಂತೆ ಅಚ್ಚುಕಟ್ಟಾಗಿ ದಸರಾ ನಡೆಸಲು ಎಲ್ಲ ಸಿದ್ದತೆಗಳನ್ನು ಮಾಡಿಕೊಳ್ಳಲಾಗಿದೆ ಈ ಬಾರಿ ಅರಮನೆ ಆವರಣದಲ್ಲಿ ಜಂಬೂ ಸವಾರಿ ವೀಕ್ಷಣೆ ಮಾಡಲು ಹತ್ತರಿಂದ ಹನ್ನೆರಡು ಸಾವಿರ ಮಂದಿಗೆ ಹೆಚ್ಚುವರಿ ಸ್ಥಳಾವಕಾಶ ಕಲ್ಪಿಸಲು ವ್ಯವಸ್ಥೆ ಮಾಡಲಾಗುತ್ತಿದೆ ಇದರಿಂದ ಈ ಬಾರಿ ಪ್ರವೇಶಾವಕಾಶದ ಸಮಸ್ಯೆ ಬಹುತೇಕ ಶಮನವಾಗಲಿದೆ ಎಂದರು ದಸರಾ ಮಹೋತ್ಸವದ ಸಂದರ್ಭದಲ್ಲಿ ವೈಮಾನಿಕ ಪ್ರದರ್ಶನ ಏರ್ಪಡಿಸುವ ಕುರಿತು ಇನ್ನೂ ರಕ್ಷಣಾ ಸಚಿವಾಲಯದಿಂದ ಅನುಮತಿ ದೊರೆತಿಲ್ಲ ಈ ಸಂಬಂಧ ಮುಖ್ಯಮಂತ್ರಿಗಳು ರಕ್ಷಣಾ ಸಚಿವರೊಂದಿಗೆ ಮಾತುಕತೆ ನಡೆಸುವಂತೆ ಮನವಿ ಮಾಡಲಾಗುವುದು ಎಂದು ತಿಳಿಸಿದರು ಅಲ್ಲಿ ಬಂದು ಬರೋದಕ್ಕೆ ಅದೇ ಸೇಮ್ ಡಿಸ್ಟೆನ್ಸ್ ಇಲ್ಲಿದೆ ಅಲ್ಲಿ ಬರಬಹುದು ಇಲ್ಲಿಂದ ಇಲ್ಲಿ ಸ್ವಲ್ಪ ಒಂದು ಹಂಡ್ರೆಡ್ ಟು ಹಂಡ್ರೆಡ್ ಮೀಟರ್ ಆ ಕಡೆ ಹಂಡ್ರೆಡ್ ಟು ಹಂಡ್ರೆಡ್ ಮೀಟರ್ ತಗೊಂಡ್ರೆ ಇನ್ನೂ ಹತ್ತು ಹದಿನೈದು ಸಾವಿರ ಸೀಟನ್ನು ಹೆಚ್ಚು ಮಾಡ್ಬೋದು ಅನ್ನುವಂಥ ಒಂದು ಸ್ಥಳ ಪರೀಕ್ಷೆಯೇ ಎರಡು ಮೂರು ಮಾಡಿ ಮಾಡಿ ಶೋ ಇನ್ನೂ ಅವರು ಡಿಫೆನ್ಸ್ ಮಿನಿಸ್ಟ್ರ್ ಮಾತಾಡಬೇಕು ಇವತ್ತು ಸಿ ಮೆ ಸಿ ಎಮ್ ಅವ್ರ ಗಮನಕ್ಕೆ ತಂದು ಅವರು ಡಿಫೆನ್ಸ್ ಮಿನಿಸ್ಟ್ರಿಗೆ ಮಾತಾಡೋಕ್ಕೆ ಹೇಳ್ತೀನಿ ಸಿ ಎಮ್ ಅವ್ರಿಗೆ ಅವರು ಒಪ್ಪಿದರೆ ನಾವು ಮಾಡಿದ್ವಿ